ನಮಸ್ಕಾರ ರೀ ಎಲ್ರಿಗೂ. ಇವತ್ತು ನಾನು ರಾಗಿ ಹಿಟ್ಟಿನ ದಿಢೀರ್ ದೋಸೆ ಮಾಡಿ ತೋರಿಸ್ತೇನೆ. ಹತ್ತು ನಿಮಿಷದಾಗ ರೆಡಿ ಆಕತ್ ನೋಡ್ರಿ ದೋಸೆ. ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರ್ತೈತಿ. ಒಂದು ಬೌಲ್ ರಾಗಿ ಹಿಟ್ಟು ಹಾಕೇನಿ ದೊಡ್ಡ ಬೌಲಲ್ಲಿ, ಕಾಲು ಬೌಲ್ ಮೈದಾ ಹಿಟ್ಟು, ಕಾಲು ಬೌಲ್ ಚಿರೋಟಿ ರವೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ಇದನ್ನು ದೋಸೆ ಹದಕ್ಕಿಂತ ನೀರು ಮಾಡಬೇಕು. ಇದನ್ನ ಈಗ ಕನ್ಸಿಸ್ಟೆನ್ಸಿ ತೋರಿಸ್ತೇನಂತ ನಾನು ನೀರು ಹಾಕಿ ಸ್ವ ಸ್ವಲ್ಪ ನೀರು ಹಾಕಿ ಚೆಂದಾಗಿ ಇದನ್ನು ಕಲಿಸ್ಕೊಳೋಣ. ನೋಡಿರಿ, ಇದೇ ಥರ ನೀರು ಹಾಕೋತಾ ಹಾಕೋತಾ ಇದನ್ನ ಕಲಿಸ್ಕೊಳೋಣ. ಯಾವ ಹದಕ್ಕೆ ಬರಬೇಕು ಅನ್ನೋದು ತೋರಿಸ್ತೇನೆ ನಾನಿಲ್ಲಿ. ಗಂಟಿರ್ಲಾರ್ದಂಗೆ ಚಂದ ಕಲಸ್ಬೇಕು. ಆರೋಗ್ಯಕ್ಕೂ ಸೈ, ರುಚಿಗೂ ಸೈ, ಮಕ್ಕಳಿಂದ ದೊಡ್ಡೋರ್ವರೆಗೂ ಇಷ್ಟ ಆಗ್ತಾವೆ. ದಿಢೀರ್ ದೋಸೆ ದೋಸೆ ತಿನ್ಬೇಕಂತ ಆಸೆ ಆದಾಗ ಪಟ್ನ ಹತ್ತು ನಿಮಿಷದಾಗ ಮಾಡ್ಕೋಬೋದು ನೋಡ್ರಿ. ಇದನ್ನು ಕೈಲಿ ಚೆಂದಾಗಿ ಕಲಿಸ್ಬಿಡ್ತಾನೆ. ನೋಡ್ರಿ, ಈ ಹದಕ್ಕಿರಬೇಕಿದು. ದೋಸೆ ಹಿಟ್ಟಕ್ಕಿಂತ ಸ್ವಲ್ಪ ತೆಳ್ಳಗಿರಬೇಕು. ಈಗ ತೋರ್ಸಕತ್ತೀನಲ್ಲ, ಈ ಥರ ಇರಬೇಕು. ಇದಕ್ಕೀಗ ಒಂದು ಅರ್ಧ ಸ್ಪೂನ್ ಜೀರಿಗೆ, ಸಣ್ಣಗೆ ಹೆಚ್ಚಿದ ಎರಡು ಮೀಡಿಯಮ್ ಈರುಳ್ಳಿ, ಎಷ್ಟು ಸಾಧ್ಯ ಅಷ್ಟು ಸಣ್ಣಕ್ಕೆ ಹೆಚ್ಚಿರಿ, ಬಹಳ ರುಚಿ ಕೊಡ್ತೈತಿ. ಇವು ಯಾವ ಸ್ಕಿಪ್ ಮಾಡಬೇಡ್ರಿ ಹಾಕೋದು. ಜೀರಿಗೆ ಅರ್ಧ ಸ್ಪೂನು, ಎರಡು ಮೀಡಿಯಮ್ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿದ್ದು, ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು ಸಣ್ಣಗೆ ಹೆಚ್ಚಿದ್ದು, ಒಂದೆರಡು ಕಡ್ಡಿ ಕರಿಬೇವು ಸಣ್ಣಗೆ ಹೆಚ್ಚಿದ್ದು, ಕೊತ್ತಂಬರಿ ಸಣ್ಣಗೆ ಹೆಚ್ಚಿದ್ದು ಎಲ್ಲ ಹಾಕ್ಕೊಳ್ಳೋ. ನಿಮಗೆ ಕ್ಯಾರೆಟ್ ಬೇಕಾದ್ರೆ ಕ್ಯಾರೆಟನ್ನು ಹಾಕ್ರಿ, ನಾ ಹಾಕಿಲ್ಲ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಬೇಕು. ನೋಡಿರಿ, ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಸೈಡಿಗಿಟ್ಟು ಇದ್ರ ಜೊತೆಗೆ ಒಂದು ಕೊಬ್ಬರಿ ಚಟ್ನಿ ಮಾಡೋಣ. ಒಳ್ಳೆ ಕಾಂಬಿನೇಷನು ರಾಗಿ ದೋಸೆ ಕೊಬ್ಬರಿ ಚಟ್ನಿ.
ಚಂದ ಕಲಿಸಿ ಪ್ಲೇಟ್ ಮುಚ್ಚಿ ಸೈಡಿಗೆ ಇಡೋಣ. ಯಾರೆಲ್ಲ ವಿಡಿಯೋ ನೋಡಕತ್ತೀರಿ, ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಾ ಹಾಕಂಥ ವಿಡಿಯೋಗಳು ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಇನ್ನೊಂದು ವಿಷಯ, ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಒಂದೇ ಒಂದು ವಿಡಿಯೋ ಹಾಕಿದ್ದೇನೆ ಈಗ. V K all in one channel ಅಂಥೇಳಿ ಈ ಚಾನಲ್ ಹೆಸರು V K all in one. ಒಂದು ವಿಡಿಯೋ ಹಾಕೇನಿ, ಮಗಳ ಮನೆಯಲ್ಲಿ ರಜೆ ದಿನಗಳು ಅಂತ ಹಾಕೇನಿ. ಈಗ ನೆಕ್ಸ್ಟ್ ವಾರದಾಗ ಎರಡು ವಿಡಿಯೋಗಳನ್ನು ಹಾಕ್ತೇನೆ ನಾನು. ನಿಮಗೆ ಟೈಮ್ ಸಿಕ್ಕರೆ ಟೈಮ್ ಮಾಡಿಕೊಂಡು ಆ ವ್ಲಾಗನ್ನು ಕೂಡ ವೀಕ್ಷಿಸ್ರಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ಹೆಲ್ಪು ನನ್ನ ಚಾನಲ್ ಬೆಳೆಯಕ್ಕೆ ಬೇಕು. ಈಗ ಒಂದು ಚಟ್ನಿ ಮಾಡೋಣ. ಒಂದು ನಾಲ್ಕು ಸ್ಪೂನ್ ಶೇಂಗಾ, ನಾಲ್ಕು ಸ್ಪೂನ್ ಪುಟಾಣಿನ ಫ್ರೈ ಮಾಡ್ಕೊಳೋಣ, ಸಣ್ಣ ಉರಿಯೊಳಗೆ ಹುರ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಎರಡು ಬೇಳೆ ಬೆಳ್ಳುಳ್ಳಿ ಮತ್ತು ನಾಲ್ಕು ಹಸಿಮೆಣಸಿನಕಾಯಿ, ಒಂದು ಚಿಟಿಗಿ ಹುಣಸೆ ಹಣ್ಣು ಎಲ್ಲ ಬಿಸಿ ಮಾಡ್ಕೊಳೋಣ, ಚಲೋ ಹುರ್ಕೊಳ್ಳೋಣ. ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಆಗ್ತತಿ, ಹುರಿದು ಹಾಕೋಣ. ನನ್ನ ಹೊಸ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಪ್ರೋತ್ಸಾಹ ನನಗೆ ಬೇಕು, ಹೆಲ್ಪ್ ಬೇಕು. ವಿಡಿಯೋ ನೋಡಿರಿ. ಇನ್ನೊಂದು ವಾರದಲ್ಲೇ ನಾವು ಮಂತ್ರಾಲಯಕ್ಕೆ ಹೋಗೋರದೇವಿ, ಮಂತ್ರಾಲಯದ್ದು ವಿಡಿಯೋ ಬರ್ತೈತಿ. All in one channel, V K all in one channel ಹೆಸರು ನೋಡಿರಿ. ಚೆಂದಾಗಿ ಮೆಣಸಿನ್ಕಾಯಿನ ಬೆಳ್ಳುಳ್ಳಿನ ಹುರ್ಕೊಳ್ಳೋಣ. ನೋಡ್ರಿ, ಇದ್ರಾಗ ಪುಟಾಣಿ, ಶೇಂಗಾ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆ ಹಣ್ಣು ಹಾಕೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಹಾಕಿ ಗ್ರೈಂಡ್ ಮಾಡ್ಕೊಂಬರೋಣ.
ನೋಡಿರಿ, ಚಟ್ನಿ ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಕೊಟ್ಟು ಬಿಡೋಣ ಅಂತ. ಆಮೇಲೆ ದೋಸೆ ಮಾಡೋಣ. ದೋಸೆ ಮಾಡೋಣ. ಹಂಚಿಗೆ ಎಣ್ಣೆ ಸ್ವಲ್ಪ ನೀರು ಚಿಮುಕ್ ಹೊಡೆದು ಕಾಟನ್ ಬಟ್ಟೆಯಲ್ಲಿ ಒರೆಸಿ ಈ ಥರ ಹಿಟ್ಟು ಹಾಕೋಣ. ದೋಸೆ ಮಾಡಿ ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ಮೇಲೆ ಮುಚ್ಚಬೇಕಿಲ್ಲ, ವೈಟ್ ವೈಟ್ ಹಾಕತಿ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ತಿರುಗಿಸಿ ಬೇಯಿಸಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದತ್ ನೋಡ್ರಿ, ಗರಿ ಗರಿಯಾಗಿ ಭಾಳ ಟೇಸ್ಟಿಯಾಗಿರ್ತಾವೆ, ನೀವು ಮಾಡ್ಕೊರಿ. ಮತ್ತೊಂದು ಸಲ ಹೇಳ್ತೀನಿ, ನನ್ನ ಹೊಸ ಚಾನಲ್ ವ್ಲಾಗನ್ನು ವೀಕ್ಷಣೆ ಮಾಡಿರಿ. ನೋಡ್ರಿ, ಏನು ಸೂಪರಾಗಿ ಬಂದತಿ. ಇದ್ರ ಜೊತೆ ಚಟ್ನಿ ಹಚ್ಚಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.